ಬಲಿದುದವರಿಗೆ ಗರ್ಭಜನನದ ನೆಲೆಯ ಕಾಲಕೆ ಸತಿಯರುದರದೊಳ್ ಇಳಿದುದೊಂದೊಂದವಯವವ ಸೀಳೆರಡು ಸಮವಾಗಿ. ಬಳಿಕ ಕಂಡವರಕಟ ದುಷ್ಕೃತ ಫಲವೇ ಸುಡಲಿವನೆನುತ ಬಿಸುಟರು ಹೊಳಲ ಹೊರಬಾಹೆಯಲಿ ನಡುವಿರುಳರಸ ಕೇಳೆಂದ. ನಡುವಿರುಳು ಜರೆಯೆಂಬ ರಕ್ಕಸಿಯಡಗ ನರಸುತ ಬಂದು ಕಂಡಳು ಮಿಡುಕು ವೀಸೀಳೆರಡವನು ಹೊರಹೊಳಲ ಬಾಹೆಯಲಿ. ತುಡುಕಿದಳು ಸೀಳ್ದೇಕೆ ತಿನ್ನದೆ ಮಡುಗಿದರೋ ಕೌತುಕವದೇನೀ ಎಡಬಲನಿದೆಂದ ಸುರೆ ದಿಟ್ಟಿಸಿ ನೋಡಿದಳು ಶಿಶುವ. ಶಿಶುವನಾರೋ ಸೀಳ್ದು ತಿನ್ನದೆ ಬಿಸುಟು ಹೋದರೆನುತ್ತ ಜರೆ ಸಂಧಿಸಿದಳಾಕಸ್ಮಿಕದ ಸೀಳೆರಡನು ವಿನೋದದಲ್ಲಿ. ಪಸರಿಸಿದುದಸು ಮೇಘರವ ಘೂರ್ವಿಸುವವೋಲ್ ಚೀರಿದನು ಗಿರಿಗಳ ಬೆಸುಗೆ ಬಿಡೆ ನಡುವಿರುಳು ಕೋಳಾಹಳಿಸಿ ತಾರಭಸ. ಊರ ಹೊರವಳಯದಲಿದೇನು ಮಹಾರಭಸವಿರುಳೆನುತ ಹರಿದುದು ಪೌರಜನ ಝೋಂಪಿಸುವ ಕೈದೀವಿಗೆಯ ಬೆಳಗಿನಲಿ. ಆರಿವಳು ತಾನೆನುತ ಕಂಡುದು ದೂರದಲಿ ದಾನವಿಯಳ ಘನೋರುಗಳ ಸೋಗಿಲಲಿ ಕೈದೊಟ್ಟಿಲ ಕುಮಾರಕನ. ನಿಂದುದಲ್ಲಿಯದಲ್ಲಿ ರಕ್ಕಸಿಯೆಂದು ಭಯದಲಿ ಬಳಿಕ ಕರುಣದೊಲೆಂದಳವಳಂಜದಿರಿ ಹೋ ಹೋ ಎನುತ ಕೈನೆಗಹಿ. ಇಂದಿವನು ಮಗನೆನಗೆ ಭೂಪತಿ ಬಂದನಾದರೆ ಕೊಡುವೆನೀತನ ಎಂದಡಾಕ್ಷಣ ಕೇಳಿ ಹರಿತಂದನು ಮಹೀಪಾಲ. ಅರಸ ಕೋ ನಿನ್ನವನ ನೀ ಮುನಿವರ ಕುಮಾರನನ್ನೆನ್ನ ಹೆಸರಲಿ ಕರೆವುದೀತನ ಸೀಳ ಬೆಚ್ಚವಳಾನು ಬೆದರದಿರು. ಜರೆಯೆನಿಪುದಭಿದಾನವೆನ್ನದು ವರಜರಾಸಂಧಕನಿವನು ಸುರನರರೊಳಗೆ ಬಲುಗಯ್ಯನಹನೆಂದಿತ್ತಳರ್ಭಕನ.
ರಾಣಿಯರಿಬ್ಬರೂ ಗರ್ಭವತಿಯರಾದರು. ಜನನ ಕಾಲದಲ್ಲಿ ಒಬ್ಬೊಬ್ಬಳಿಗೆ ಮಗುವಿನ ದೇಹದ ಸಮನಾದ ಸೀಳುಗಳು ಒಂದೊಂದು ಹುಟ್ಟಿದವು. ಆ ಹೋಳುಗಳನ್ನು ಕಂಡು, ಅಯ್ಯೋ ನಮ್ಮ ಪಾಪಕರ್ಮಗಳ ಫಲವೇ, ಈ ಹೋಳುಗಳಿಂದೇನು, ಇವನ್ನು ಸುಡಬೇಕು ಎಂದು ದುಃಖಿಸಿ ಊರ ಹೊರಗೆ ಅವೆರಡೂ ಹೋಳುಗಳನ್ನು ಬಿಸಾಡಿದರು.
ನಡುರಾತ್ರಿಯಲ್ಲಿ ಜರೆಯೆಂಬ ರಾಕ್ಷಸಿಯು ತಿನ್ನಲು ಆಹಾರವನ್ನು ಹುಡುಕುತ್ತಾ ಬಂದು ಬಿಸಾಟಿದ್ದ ಎರಡು ಸೀಳುಗಳನ್ನು ಊರ ಹೊರಗೆ ನೋಡಿದಳು. ಅವೆರಡನ್ನೂ ಕೈಯಲ್ಲಿ ಹಿಡಿದುಕೊಂಡು ಆ ಮಗುವನ್ನು ಸೀಳಿ ತಿನ್ನದೆ ಏಕೆ ಹೀಗೆ ಬಿಟ್ಟರೋ, ಏನು ವಿಚಿತ್ರ, ಒಂದು ಎಡಭಾಗದ ಸೀಳು, ಇನ್ನೊಂದು ಬಲಭಾಗದ ಸೀಳು ಎಂದು ಅವನ್ನು ದೃಷ್ಟಿಸಿ ನೋಡಿದಳು. ಜರೆಯು ಈ ಶಿಶುವನ್ನು ಸೀಳಿ ಯಾರೋ ತಿನ್ನದೆ ಬಿಟ್ಟು ಹೋಗಿದ್ದಾರೆ ಎಂದುಕೊಂಡು ಆ ಎರಡು ಹೋಳುಗಳನ್ನು ಆಕಸ್ಮಿಕವಾಗಿ ಜೋಡಿಸಿದಳು. ಆ ಮಗುವಿನ ದೇಹದಲ್ಲಿ ಪ್ರಾಣವಾಯುವು ಹರಡಿತು. ಆ ಮಗುವು ಸಿಡಿಲಿನಂತೆ ಚೀರಿತು. ಬೆಟ್ಟಗಳ ಬೆಸುಗೆ ಬಿಟ್ಟು ಹೋಗುವುದೋ ಎನ್ನುವಂತೆ ಆ ಧ್ವನಿಯು ನಡುರಾತ್ರಿಯಲ್ಲಿ ಕೋಲಾಹಲವನ್ನು ಉಂಟು ಮಾಡಿತು. ಊರ ಹೊರಗೆ ನಡುರಾತ್ರಿಯಲ್ಲಿ ಇದೇನು ಮಹಾಶಬ್ದ ಎಂದು ಊರ ಜನರು ಕೈದೀವಿಗೆಗಳನ್ನು ಹಿಡಿದು ಜರೆ ಇದ್ದಲ್ಲಿಗೆ ಬಂದರು. ದೂರದಲ್ಲಿ ರಾಕ್ಷಸಿಯು ಅವಳ ತೊಡೆಗಳ ಮೇಲೆ ಮಗುವನ್ನು ಕೈದೊಟ್ಟಿಲಿನಲ್ಲಿಟ್ಟುಕೊಂಡದ್ದು ಅವರಿಗೆ ಕಾಣಿಸಿತು. ರಾಕ್ಷಸಿಗೆ ಹೆದರಿ ಊರ ಜನರು ಅಲ್ಲಲ್ಲಿಯೇ ನಿಂತು ಬಿಟ್ಟರು. ಆ ರಾಕ್ಷಸಿಯು ಮಗುವಿನ ಮೇಲಿನ ಕರುಣೆಯಿಂದ ಕೈಯೆತ್ತಿ, ಹೆದರಬೇಡಿರಿ, ಇವನು ನನ್ನ ಮಗ. ಈ ಊರಿನ ರಾಜನು ಬಂದರೆ ಅವನಿಗೆ ಈ ಮಗುವನ್ನು ಕೊಡುತ್ತೇನೆ ಎಂದು ಹೇಳಿದಳು. ಆಗ ರಾಜ ಅಲ್ಲಿಗೆ ಬಂದನು. ಜರೆಯು, ರಾಜ, ಇವನು ಮುನಿಯ ವರದಿಂದ ಹುಟ್ಟಿದ ಮಗ. ಈ ಶಿಶುವನ್ನು ತೆಗೆದುಕೋ. ಇವನ ದೇಹದ ಸೀಳುಗಳನ್ನು ಸಂಧಿಸಿದವಳು ನಾನು. ನನ್ನ ಹೆಸರು ಜರೆ. ಇವನು ಜರಾಸಂಧನೆಂದು ಕರೆಸಿಕೊಳ್ಳಲಿ. ಇವನು ದೇವತೆಗಳಲ್ಲಿಯೂ ಮನುಷ್ಯರಲ್ಲಿಯೂ ಪರಮವೀರನಾಗುವನು ಎಂದು ಹೇಳಿ ಮಗುವನ್ನು ಬೃಹದ್ರಥನಿಗೆ ಕೊಟ್ಟಳು.